ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಶುರುವಿನಲ್ಲಿನೇ ಮನೆ ಫ್ಯಾಮಿಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಶಾಂತಿ ಡಯಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ತಿಂಡಿ ತಿನ್ನಲ್ಲ, ಬ್ಲ್ಯಾಕ್ ಟೀನ ಕುಡಿಬೇಕು ಅಂತ ಹೇಳ್ಬಿಟ್ಟು ಮಾಡಬೇಕು ಅಂತೇಳಿ ಅಡುಗೆ ಮನೆಗೆ ಬರೋಣ ಅಂತ ರೆಡಿ ಆಗ್ತಾ ಇರ್ತಾಳೆ. ಆದರೆ ಮನೋಜ್ ಮಾತ್ರ ಹಾಕಿಸ್ಕೊಂಡು ಹಾಕ್ಸ್ಕೊಂಡು ಇಡ್ಲಿಗಳ ತಿಂತಲೇ ಇರ್ತಾನೆ. ನನಗಿನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ. ಎಷ್ಟು ಖುಷಿಯಿಂದ ಅಂತಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿಯಿಂದ ಎಲ್ಲರೂ ಕೂಡ ಮಾತುಕತೆ ಮಾತಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ. ಆದರೆ ಶಾಂತಿ ಮಾತ್ರ ಬ್ಲ್ಯಾಕ್ ಟೀ ಮಾಡೋಣ ಅಂತ ಒಳಗಡೆ ಬಂದುಬಿಟ್ಟು ಆ ಇಡ್ಲಿನ ಹಿಂಗೆ ಓಪನ್ ಮಾಡಿ ನೋಡ್ತಾಳೆ, ಗಮ್ ಅಂತ ಇರುತ್ತೆ. ಓಹೋ, ಮಲ್ಲಿಗೆ ಥರ ಇದೆಯಪ್ಪ, ಇವಳು ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾಳೆ, ಈ ಟೀ ಪುಡಿಯಲ್ಲಿ ಇಟ್ಟಿದ್ದಾಳೋ ಏನು ಇಟ್ಟಿದ್ದಾಳೋ ಅಂತೇಳ್ಬಿಟ್ಟು ಆ ಸಾಂಬಾರನ್ನ ಇಡ್ಲಿನ ಎಲ್ಲ ನೋಡಿಬಿಟ್ಟು, ಏ ಇವತ್ತೊಂದಿನ ಏನೂ ಆಗಲ್ಲ, ಡಯಟ್ ಮುರಿದ್ರೂ ಏನಾಗಲ್ಲ, ನಾಳೆಯಿಂದ ಡಯಟ್ ಮಾಡೋಣ, ನಾನು ತಿಂದೇ ಬಿಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಈಗ ಹೋಗಿ ನಾನು ಟೇಬಲ್ ಹತ್ರ ಏನಾದ್ರು ತಿಂಡಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನನ್ನೆಲ್ಲರೂ ನೋಡಿ ನಗ್ತಾರೆ, ಆಡ್ಕೊತಾರೆ. ಎಕ್ಸ್ಪೆಷಲಿ ಆ ಶ್ರುತಿ ಅಂತೂ ಸುಮ್ಮನೆ ಬಿಡೋದೇ ಇಲ್ಲ, ಏನಾದರೂ ಒಂದು ಮಾತಾಡಿ ಒಟ್ಟಿಗೆ ಮನಸ್ಸನ್ನ ನಯಿಸ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲೇ ತಿನ್ನಬೇಕು ಅಂತ ಡಿಸೈಡ್ ಆಗ್ತಾಳೆ. ಅಂದರೆ ಶಾಂತಿ ತಿಂಡಿನ ತಿಂದ್ಬಿಡೋಣ ಇಲ್ಲೇ, ಯಾರು ಕಾಣಿಸೋದಿಲ್ಲ, ಇಲ್ಲೇ ಹಾಕೊಂಡು ತಿಂದ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಅನ್ಕೋತಾಳೆ. ಅಂದ್ಕೊಂಡ್ಬಿಟ್ಟು ಅಲ್ಲೊಂದು ತಟ್ಟೆನ ಹುಡ್ಕಾಡ್ತಾ ಇರ್ತಾಳೆ. ತಟ್ಟೆನ ಹುಡ್ಕಾಡ್ಬಿಟ್ಟು ಇನ್ನು ಆ ತಟ್ಟೆ ಒಳಗಡೆ ಒಂದು ತಿಂಡಿನ ಕೂಡ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಳೆ. ರೆಡಿ ಆದ ತಕ್ಷಣವೇ ಒಂದು ಬಾಕ್ಸ್ ಒಳಗಡೆ ಒಂದಿಷ್ಟು ಸಾಂಬಾರನ್ನ, ಒಂದಿಷ್ಟು ಚಟ್ನಿನ, ಒಂದು ನಾಲ್ಕೈದು ಇಡ್ಲಿನ ಎಲ್ಲ ಹಾಕೊಬಿಡ್ತಾಳೆ. ಗಬ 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 ತಿಂತಾ ಇರ್ತಾಳೆ. ತಿನ್ಬೇಕಾದಾಗ ಮನೋಜ್ ಬಂದ್ಬಿಡ್ತಾನೆ. ಏ ಕಳ್ಳಿ ಕಳ್ಳಿ, ನೀನು ತಿನ್ನಲ್ಲ ಡಯಟ್ ಮಾಡ್ತೀನಿ ಅಂತೇಳಿ ಇಲ್ಲಿ ಬಂದು ಇಡ್ಲಿನೆಲ್ಲ ಹಾಕೊಂಡು ತಿಂತಾ ಇದೀಯಾ, ನನಗಿಲ್ದಂಗೆ ಮಾಡ್ತಾ ಇದೀಯಾ, ನನಗೊಂದೆರಡು ಹಾಕು ಅಂತೇಳಿ ತಟ್ಟೆಗಳೆಲ್ಲ ತೊಗೊಂಡು ಮನೋಜ್ ಹಾಕೊಂಡು ತಿಂತಾನೆ. ಅಯ್ಯೋ ಮನೋಜ ಸುಮ್ಮನಿರೋ, ನೀನು ಈ ರೀತಿ ಮಾತಾಡಬೇಡ್ವೋ, ಅಲ್ಲೆಲ್ಲರೆದುರಿಗೂ ತಿಂದರೆ ನಾನೀಗ ಡಯಟ್ ಅಂತೇಳಿ ಒಳಗಡೆ ಹೋದ್ಲು, ಈಗ ನೋಡಿದ್ರೆ ಇಡ್ಲಿ ತಿಂತಾಳೆ ಅಂತ ಅನ್ಕೋತಾರೆ ಕಣೋ, ಅದಕ್ಕೆ ನಿಮ್ಮಮ್ಮ ಇಲ್ಲಿ ತಿಂತಿರೋದು ಕಣೋ, ಯಾರಿಗೂ ಹೇಳ್ಬಿಡ ಕಣೋ ಮನೋಜ ಅಂತ ಹೇಳ್ಬಿಟ್ಟು ಶಾಂತಿ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇರ್ತಾಳೆ ಮನೋಜ್ ಹತ್ರ. ಆಯ್ತಾಯ್ತು, ನಾನು ಯಾರಿಗೂ ಹೇಳೋದಿಲ್ಲ, ನನಗೊಂದೆರಡು ಹಾಕು ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡು ತಿಂತಾರೆ. ಎಷ್ಟು ರುಚಿಯಾಗಿ ಮಾಡಿದಾಳೋ ಇವಳು, ಎಷ್ಟು ಚೆನ್ನಾಗಿದೆ ಇಡ್ಲಿ ಮಾತ್ರ, ತುಂಬಾ ಚೆನ್ನಾಗಿದೆ, ಮೃದುವಾಗಿ ಮಲ್ಲಿಗೆ ಮಲ್ಲಿಗೆ ಹೂವಿನ ಥರ ಇದ್ದಾವೆ ಇಡ್ಲಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಆ ಬಾಕ್ಸಲ್ಲಿರೋ ಇಡ್ಲಿಗಳನ್ನೆಲ್ಲ ಖಾಲಿ ಮಾಡಿಬಿಡ್ತಾರೆ. ಹಾಕೊಂಡು ಹಾಕೊಂಡು ತಿಂದ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಕೊಂಡು, ಅಮ್ಮ ಒಂದು ಕೆಲಸ ಮಾಡಮ್ಮ, ನೀನು ಡಯಟ್ ಮಾಡಬೇಕು ಅಂತಂದರೆ ಒಬ್ಬರು ಡಾಕ್ಟರ್ ಇದ್ದಾರೆ, ಅಲ್ಲಿ ಕಳಿಸ್ತೀನಿ ನಾ, ಅಲ್ಲಿಗೆ ಹೋಗು, ಅವರು ಡಯಟ್ ಲಿಸ್ಟ್ ಎಲ್ಲ ಬರ್ಕೊಡ್ತಾರೆ, ಆ ರೀತಿಯೇ ಫಾಲೋ ಮಾಡಮ್ಮ, ನೀನು ಸಣ್ಣ ಆಗ್ತೀಯಾ, ಈ ರೀತಿ ನೀನು ನೀನಾಗೆ ಡಯಟ್ ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಮನೋಜ್. ಆಯಿತು ಕಣೋ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಒಪ್ಕೋತಾಳೆ. ಆದರೆ ಇಲ್ಲಿ ರಂಗನಾಥ್ ಇದ್ಕೊಂಡು, ಹೇ ಶಾಂತಿ ಬಾರೆ ನಾನು ಹೊರಡ್ತೀನಿ, ಟೈಮ್ ಆಯಿತು ಕಣೆ, ಎಷ್ಟೊತ್ತೆ ನೀನು ಬ್ಲ್ಯಾಕ್ ಟೀ ಮಾಡ್ಕೊಬರೋಕೆ ಹೋಗೋದು ಅಂದಾಗ, ಆವಾಗ ಇಲ್ಲಿ ಸೂರ್ಯ ಇದ್ಕೊಂಡು, ಶಾಂತಿ ಸಕ್ಕರೆ ಬನ್ನಿ, ಯಾಕೆಂದರೆ ಅಪ್ಪ ನಿನ್ನ ಮುಖ ನೋಡ್ದಲ್ಲೇ ಡ್ಯೂಟಿಗೆ ಹೋಗೋದಿಲ್ಲ, ನೀನು ಬರಬೇಕು ಅಂತೇಳಿ ಕಾಮಿಡಿ ಮಾಡ್ತಾ ಇರ್ತಾನೆ ಯಾರು, ಸೂರ್ಯ. ಹಂಗಂದ ತಕ್ಷಣನೇ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಮ್ಮವ್ವ ಅಂತೇಳಿ ಮೀನಾ ಕೇಳ್ತಾಳೆ. ಈ ಥರ ಒಂದು ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆಯಮ್ಮ, ಆ ಪೇರೆಂಟ್ಸ್ ಮೀಟಿಂಗ್ಗೆ ಹೋಗಲೇಬೇಕು ಅಂದಾಗ, ಅಂದರೆ ನಿನಗೇನು ಕೆಲಸ ಇದೆ ಮವ್ವ ಅಂತ ಹೇಳಿ ಕೇಳ್ತಾರೆ. ನನಗೆ ಅಂದರೆ ಅಕೌಂಟೆಲ್ಲ ಬರೆಯೋದು ಇರುತ್ತೆ ಕಣಮ್ಮ, ನಾನು ಹೋಗಲೇಬೇಕು ಅಂತ ರಂಗನಾಥ್ ಅವ್ರು ಕೂಡ ಹೊರಡ್ತಾರೆ. ಊಟ ಕೂಡ ತಂದು ಕೊಡ್ತಾಳೆ ಮೀನಾ ಅವ್ರಿಗೆ ಬಾಕ್ಸ್ನ ತಗೊಂಡು ಇಬ್ಬರು ಕೂಡ ಹೊರಡ್ತಾರೆ. ಆದರೆ ಇಲ್ಲಿ ಏನು ಮಾಡ್ಬೇಕನ್ನೋದು ರೋಹಿಣಿಗೆ ಗೊತ್ತಿರಲ್ಲ. ಕ್ರಿಶ್ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ನಾನು ಹೇಗೆ ಹೊರಡೋದಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅವಳು ಕೂಡ ಹೋಗ್ತಾಳೆ. ಇಲ್ಲಿ ಒಂದು ಕಡೆ ಇನ್ನು ಸೂರ್ಯನು ಮೀನಾ ಇಬ್ಬರೂ ಹೋಗೋ ದಾರಿಲೇ ಇರೋದ್ರಿಂದ ಬಿಟ್ಟು ಹೋಗೋಣ ಅಂತ ಅವ್ರ ಅಪ್ಪನ ಕರ್ಕೊಂಡು ಬಂದಿರ್ತಾರೆ. ಅಪ್ಪ ನೀನೊಂದು ಕೆಲಸ ಮಾಡಪ್ಪ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ವಾ, ನಿನ್ಗೆ ಏನು ಕೆಲಸ ಇರುತ್ತೆ, ಎಷ್ಟೊತ್ತಿರುತ್ತೆ ಅಂತ ಸೂರ್ಯ ಕೇಳ್ತಾನೆ. ಸೂರ್ಯ ಇವತ್ತು ನನಗೇನು ಜಾಸ್ತಿ ಹೊತ್ತಿರಲ್ಲ ಕಣೋ, ಒಂದು ಸ್ವಲ್ಪ ಹೊತ್ತಿರುತ್ತೆ ಅಷ್ಟೇ ಕೆಲಸ, ನಾನು ಅದನ್ನ ಮುಗಿಸ್ಕೊಂಡು ಹೊರಡ್ತೀನಿ ಅಂದಾಗ, ಒಂದು ಕೆಲಸ ಮಾಡಪ್ಪ, ನೀನು ಮುಗಿಸ್ಕೊಂಡು ಬಾ, ಇಲ್ಲಿ ಮೀನ ಬೇರೆ ಇಲ್ಲಿ ಪಕ್ಕದಲ್ಲಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾಳೆ, ಅದನ್ನು ಮುಗಿಸ್ಕೊಂಡು ಬಂದು ನಿನ್ನ ಕರ್ಕೊಂಡು ಬಂದು ನಾವು ಮತ್ತೆ ಮನೆ ಕರ್ಕೊಂಡು ಹೋಗ್ತೀವಿ ನಿನ್ನ ಅಂತೇಳಿ ಸೂರ್ಯ ಹೇಳ್ತಾನೆ. ಹಾಗೆಲ್ಲ ಏನೂ ಬೇಡ ಕಣೋ ಹೋಗ್ರೋ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಪ್ಪ ನೀನು ಬರೋವರೆಗೂ ವೆಯ್ಟ್ ಮಾಡ್ತೀವಿ, ನಿಮ್ಮನ್ನು ಬಿಟ್ಟೆ ನಾವು ಡ್ಯೂಟಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲೇ ಕ್ರಿಶು ಅವ್ರ ಅಜ್ಜಿ ಇಬ್ಬರು ಬಂದ್ಬಿಡ್ತಾರೆ. ಬಂದ ತಕ್ಷಣ ಮೀನಾಗೆ ಸೂರ್ಯ ತುಂಬ ಖುಷಿಯಾಗಿ ಅವ್ರಿಬ್ಬರನ್ನ ಮಾತಾಡ್ಸೋಣ ಅಂತೇಳಿ ಬರ್ತಾರೆ. ಅವರಮ್ಮ ಸರಿಯಾಗಿ ಮಾತಾಡಲ್ಲ. ಕ್ರಿಶ್ ನಿನಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಹೊರಡು ಫಸ್ಟು ಅಂದಾಗ ಮೀನಾ ಜೊತೆ ಮಾತಾಡೋಕ್ಕೆ ಬಿಡಲ್ಲ ಕೃಷ್ಣ. ಹಾಗಂದ ತಕ್ಷಣನೇ ಅವ್ನ ಪಾಪ ಕ್ರಿಶು ಬೇಜಾರು ಮಾಡ್ಕೊಂಡು ಅವ್ರ ಮುಖ ಮುಖ ನೋಡ್ಕೊಂಡು ಅವ್ನು ಸ್ಕೂಲಿಗೆ ಹೊರಟೋಗ್ತಾನೆ. ಅಜ್ಜಿ ಇನ್ನೂ ಟೈಮ್ ಇದೆ ಅಜ್ಜಿ ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ ಹೊರಡು ಹೊರಡು ನೀನು ಅಂತ ಕಳಿಸೇ ಬಿಡ್ತಾಳೆ. ಆಂಟಿ ಹೇಗಿದ್ದೀರಾ ಅಮ್ಮ, ಹೇಗಿದ್ದೀರಾ ನೀವು, ಅವತ್ತು ಕಂಡವ್ರು ಮತ್ತೆ ಕಂಡೇ ಇಲ್ವಂತ ಮಾತಾಡಿಸ್ತಾರೆ. ಆದರೆ ಅವರು ಏನು ರೆಸ್ಪಾನ್ಸ್ ಮಾಡ್ದಂಗೆ ಸುಮ್ಮನೆ ಒಳಗಡೆ ಹೋಗ್ತಾರೆ. ಆದರೆ ಇಲ್ಲೊಂದು ಕಡೆ ರೋಹಿಣಿ ಮಾತ್ರ ಏನೇನೋ ಎಗ್ಗು ಎಲ್ಲ ಹಾಕ್ಕೊಂಡು ತಲೆಗೆ ಎಲ್ಲ ಒಂಥರ ಬೇರೆ ಥರ ಕಾಣಿಸ್ಬೇಕು ಅಂತೇಳಿ ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕಲ್ವಾ, ಅಂದರೆ ಹೋಗಲ್ಲ, ವಿಡಿಯೋ ಕಾಲಲ್ಲೇ ಮಾತಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಥರ ರೆಡಿ ಆಗ್ತಿರ್ತಾಳೆ. ಅಲ್ಲ ಕಣೆ ನನ್ನ ಗುರ್ತಿಡಿತಾರೇನೆ ಅಂತ ಹೇಳ್ಬಿಟ್ಟು ಪೂಜೆ ಕೇಳಿದರೆ, ಯಾಕೆ ಗುರ್ತಿಡಿಯಲ್ಲ, ನೀನು ನೋಡಿದ್ರೆ ಎಲ್ಲರೂ ಗುರ್ತಿಡಿಬೋದು ಅಂತೇಳ್ಬಿಟ್ಟು ಪೂಜೆ ಹೇಳ್ದಾಗ ಇದಕ್ಕೆ ಇನ್ನೊಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಸ್ಪೆಕ್ಸ್ ತಗೊತಾಳೆ. ಸ್ಪೆಕ್ಸ್ ಇಟ್ಕೊತಾಳೆ. ಸ್ಪೆಕ್ಸ್ ಇಟ್ಕೊಂಡ್ಮೇಲೆ ಕೂಡ ಗುರ್ತಿಡಿಬೋದು ಅಂದಾಗ ಮಾಸ್ಕ್ ಹಾಕ್ಕೋತಾಳೆ. ಓಹೋಹೋ ದೊಡ್ಡ ಪ್ಲ್ಯಾನೇ ಮಾಡಿಬಿಟ್ಟಿದ್ದೆ ಬಿಡೆ ನೀನು ಅಂತೇಳ್ಬಿಟ್ಟು ಎಲ್ಲ ರೆಡಿ ಆದಮೇಲೆ ಒಂದು ಸೆಟಪ್ ರೆಡಿ ಮಾಡಿರ್ತಾರೆ. ಅಂದರೆ ಸ್ಕ್ರೀನ್ ಬಟ್ಟೆಗಳೆಲ್ಲ ಬಿಟ್ಬಿಟ್ಟು ಒಂದು ಪೈಪ್ಗೆ ಅಡ್ಡ ಇಟ್ಬಿಟ್ಟು ಅದನ್ನ ಹಿಂದೆ ಕೂತ್ಕೊಂಡು ಮಾತಾಡೋಣ ಅಂತೇಳಿ ಎಲ್ಲ ಕಂಪ್ಯೂಟ್ರ್ ಗಿಂಪ್ಯೂಟ್ರ್ ಎಲ್ಲ ರೆಡಿ ಮಾಡ್ಕೊತಾರೆ. ಆವಾಗ ವಾಯ್ಸ್ ಗೊತ್ತಾಗುತ್ತಲ್ಲೇ ನಿಮ್ಮ ಮಾವನಿಗೆ ಅಂತೇಳಿ ಪೂಜೆ ಕೇಳ್ತಾಳೆ. ನಾನು ಆ್ಯಕ್ಷನ್ ಮಾಡ್ತೀನಿ ಅಷ್ಟೇ, ನೀನು ವಾಯ್ಸ್ ಕೊಡಬೇಕು ಅಂದಾಗ, ಅಯ್ಯೋ ನಾನಾ ಅಂದಾಗ ಹೇಳ್ಕೊಡ್ತೀನಿ ಕಣೆ, ಅದೇ ರೀತಿ ಮಾಡೆ ಅಂತ ಹೇಳ್ಬಿಟ್ಟು ಪೂಜೆಗೆ ಹೇಳ್ಕೊಡ್ತೀನಿ ಅಂತ ಟ್ರೈನಿಂಗ್ ಕೊಟ್ಬಿಟ್ಟು ಮತ್ತು ಆ ಸ್ಕ್ರೀನ್ ಬಟ್ಟೆಗಳೆಲ್ಲ ಹಿಡಿದು ಪೇರೆಂಟ್ಸ್ ಮೀಟಿಂಗ್ಗೆ ರೆಡಿ ಮಾಡ್ಕೋತಾರೆ. ಸೆಟಪ್ನೆಲ್ಲ ರೆಡಿ ಮಾಡ್ಕೊಬಿಡ್ತಾರೆ. ಇಲ್ಲಿ ಇನ್ನೇನೆಲ್ಲ ಪೇರೆಂಟ್ಸ್ ಮೀಟಿಂಗ್ ನಡೀತಾ ಇರುತ್ತೆ. ಎಲ್ಲ ಮಕ್ಕಳು ತಂದೆ ತಾಯಿ ಬಂದಿರ್ತಾರಲ್ವ, ಇವ್ರು ಮಾತ್ರ ಬಂದಿರಲ್ಲ. ರಂಗನಾಥ್ ಮಧ್ಯದಲ್ಲಿ ಕೂತ್ಕೊಂಡು ಅಕೌಂಟ್ನೆಲ್ಲ ನೋಡ್ತಾ ಇರ್ತಾರೆ. ಆಗ ಇನ್ನು ಕ್ರಿಶರಮ್ಮ ಕೂಡ ಬಂದುಬಿಟ್ಟು ಅವರಮ್ಮ ನೋಡಿದ ತಕ್ಷಣ ಅಣ್ಣ ಹೇಗಿದ್ದೀರಣ್ಣ ಅಂತ ಕ್ರಿಶರಮ್ಮ ಅಜ್ಜಿ ಮಾತಾಡಿಸ್ತಾರೆ. ನಾನು ಚೆನ್ನಾಗಿದ್ದೀನಮ್ಮ, ಆದರೆ ಅವತ್ತಿನಿಂದ ನೀವು ಕಂಡೇ ಇಲ್ಲ, ಇವತ್ತು ಕಾಣ್ತಾ ಇದ್ದೀರಾ, ಆಯಿತು ಸರಿ ಆಯಿತು, ಆಮೇಲೆ ಮಾತಾಡೋಣ ಬಿಡಿ ಅಂತೇಳಿ ಸುಮ್ಮನೆ ಕೂತ್ಕೋತಾರೆ ಮಾತಾಡಿಸ್ಬಿಟ್ಟು. ಇಲ್ಲಿ ಇವರು ಮೀಟಿಂಗ್ಗೆ ಜಾಯಿನ್ ಆಗ್ತಾರೆ. ಯಾರು? ಕೃಷಮ್ಮ ಅಂದರೆ ರೋಹಿಣಿ. ಅವಳು ವಾಯ್ಸ್ ಓವರ್ ಕೊಡ್ತಾ ಇರ್ತಾಳೆ, ಇವಳು ಮಾತಾಡ್ತಾ ಇರ್ತಾಳೆ. ನಿಮ್ಮ ಮಗ ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ ಕೇಳ್ತಾರೆ. ಎಸ್ ಎಸ್ ಅಂತ ಹೇಳ್ಬಿಟ್ಟು ಅದು ಫಾರಿನಲ್ಲಿ ಯಾವ ರೀತಿ ಮಾತಾಡ್ತಾರೋ ಅದೇ ರೀತಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ರಂಗನಾಥ್ ಮಾತ್ರ ಎಲ್ಲೋ ಒಂದು ಕಡೆ ಡೌಟ್ ಹೊಡಿತಾ ಇರುತ್ತೆ, ಇವರಮ್ಮ ಹಿಂಗಿರ್ತಾಳ ಒಂಥರ ಏನೋ ಅವನಿಗೆ ಮನಸ್ಸಲ್ಲಿ ರಂಗನಾಥ್ ಅವ್ರಿಗೆ ಏನೋ ಒಂಥರ ಬೇರೆ ಫೀಲಿಂಗ್ಸ್ ಬಂದಿರುತ್ತೆ. ಆಮೇಲೆ ಇಲ್ಲಿ ಮಗು ಏನಂದ್ಬಿಡುತ್ತೆ ಕ್ರಿಶು, ಅಯ್ಯೋ ಇದು ನಮ್ಮಮ್ಮ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏಯ್ ಸುಮ್ಮನೆ ಕೂತ್ಕೊಳ್ಳೋ ಕ್ರಿಶ್, ಅವಳಿಗೆ ನೆಗಡಿ ಆಗಿದೆ ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಮ್ಮ ಹೇಳ್ತಾಳೆ ಕ್ರಿಶ್ ಅವ್ರ ಅಜ್ಜಿ. ಇಲ್ಲಿ ಇವ್ರು ಇದ್ಕೊಂಡು ನೀವು ಒಂಥರ ಕಾಣಿಸ್ತಾ ಇದ್ದೀರಾ, ಮಾಸ್ಕ್ ಏನಕ್ಕೆ ಹಾಕ್ಕೊಂಡಿದ್ದೀರಾ ಅಂದಾಗ ಸ್ವಲ್ಪ ಫೀವರ್ ಇದೆ ಅದಕ್ಕೋಸ್ಕರ ನನಗೆ ಈ ರೀತಿ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲರನ್ನೂ ಯಾಮಾರಿಸ್ತಾಳೆ. ಆದರೆ ಇಲ್ಲಿ ಪೂಜೆ ಒಂದು ಕೈಯಲ್ಲಿ ಹಿಂಗೆ ಇಟ್ಕೊಂಡು ಆ ಸ್ಕ್ರೀನ್ ಬಟ್ಟೆದನ್ನ ಅವಳು ವಾಯ್ಸ್ ಓವರ್ ಕೊಡ್ತಾ ಇರ್ತಾಳೆ. ವಾಯ್ಸ್ ಓವರ್ ಕೊಡಬೇಕಾದಾಗ ಇವ್ರು ಮಾತಾಡ್ತಾ ಇರ್ತಾರೆ, ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ ಪೂಜಾ ಅಂದರೆ ರೋಹಿಣಿ. ಹಾಗೆಲ್ಲ ಆಗಿದ್ದಾದಮೇಲೆ ಇದು ಪೂಜೆಗೆ ಕೆಮ್ಮು ಬಂದ್ಬಿಡುತ್ತೆ. ಅಯ್ಯೋ ಹುಷಾರು ಕಣ್ರಿ, ಯಾಕೆ ರೀ ಕೆಮ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿರೋರೆಲ್ಲ ಕ್ಯಾಮ್ರಾದಲ್ಲಿ ನೋಡಿಕೊಂಡು ಇದು ಮಾಡ್ತಾ ಇರ್ತಾರೆ. ಗಾಬರಿಯಿಂದ ಬಂದು ರೋಹಿಣಿ ಪೂಜೆಗೆ ನೀರು ಕುಡಿಸ್ತಾಳೆ. ಏ ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ಕರೆಕ್ಟಾಗಿ ಮಾತಾಡೆ ಅಂತ ಹೇಳ್ಬಿಟ್ಟು ಬೈದೋಗಿ ಮತ್ತೆ ಜಾಯಿನ್ ಆಗ್ತಾಳೆ ಮೀಟಿಂಗ್ಗೆ. ಯಾಕ್ರಿ ಜಾಸ್ತಿ ಹುಷಾರಿಲ್ವಾ ಅಂತ ಅಂದಾಗ, ಹೌದು ಸ್ವಲ್ಪ ಫೀವರ್ ಆಗಿದೆ ಅದಕ್ಕೆ ಈ ರೀತಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಯಾಮರಿಸ್ಬಿಟ್ಟು ಮಾತುಕತೆ ಮಾತಾಡ್ಕೊಂಡು ಮತ್ತೆ ಇನ್ನೊಂದು ಸರಿ ಕೆಮ್ಮು ಬರುತ್ತೆ, ಮತ್ತೆ ಬಂದು ಅದೇ ರೀತಿ ನೀರು ಕುಡಿಸ್ಬಿಟ್ಟು ಇದು ಮಾಡ್ತಾಳೆ. ಕ್ರಿಶ್ ಮಾತ್ರ ನಮ್ಮಮ್ಮ ಅಲ್ಲ ಅಂತ ಹೇಳ್ಬಿಟ್ಟು ಎರಡು ಸರಿ ಹೇಳ್ತಾರೆ ಎಲ್ಲರ ಎದುರಿಗೂ. ಸುಮ್ಮನಿರೋ, ಅವಳು ಫೀವರ್ ಇದೆ ಕಣೋ, ಅವಳಿಗೆ ಮಾಸ್ಕ್ ಹಾಕ್ಕೊಂಡಿದ್ದಾಳೆ, ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮೀಟಿಂಗ್ನ ಕಟ್ ಮಾಡ್ತಾರೆ. ಇನ್ನು ರೋಹಿಣಿ ಅದೆಲ್ಲ ತೆಗೆದುಬಿಟ್ಟು, ಅಲ್ಲ ಕಣೆ ಇಷ್ಟೊಂದೆಲ್ಲ ಕಷ್ಟ ಇದೆಯೇನೆ ವಾಯ್ಸ್ ಚೇಂಜ್ ಮಾಡ್ಕೊಂಡು ಮಾತಾಡೋದು, ಯಪ್ಪ ನಂಗಂತೂ ಸಾಕಾಯಿತು, ಇದನ್ನೆಲ್ಲ ಎತ್ತಿಡು ಅಂತ ಹೇಳ್ಬಿಟ್ಟು ಪೂಜಾ ರೋಹಿಣಿಗೆ ಹೇಳಿದಾಗ ನಾನೇಕೆ ಎತ್ತಿಕ್ಬೇಕು, ಇದನ್ನೆಲ್ಲ ಎತ್ತಿಕೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ಇನ್ನು ಮೀಟಿಂಗು ಎಲ್ಲ ಮುಗ್ದೋಗುತ್ತೆ. ಕ್ರಿಶ್ ಕೂಡ ಅಜ್ಜಿ ನಮ್ಮಮ್ಮ ಅಲ್ಲ ಇದು ಯಾರು ಅಂತ ಮಾತಾಡ್ತಾ ಇರ್ತಾನೆ. ಅಯ್ಯೋ ಕ್ರಿಶ್ ನಿಮ್ಮ ಅಮ್ಮನಿಗೆ ಹುಷಾರಿಲ್ಲ ಕಣೋ, ಅದಕ್ಕೆ ಅವ್ರು ಆ ರೀತಿ ಮಾಸ್ಕ್ ಹಾಕೊಂಡು ಮಾತಾಡಿದಾರೆ ಅಂತ ಹೇಳಿದಾಗ ರಂಗನಾಥ್ ಅವರಿಬ್ಬರನ್ನೂ ಅಬ್ಸರ್ವ್ ಮಾಡ್ತಾನೆ. ಆದರೆ ಇಲ್ಲೊಂದು ಕಡೆ ಸೂರ್ಯ ಮೀನಾ ಮಾತ್ರ ಕ್ರಿಶ್ ಬರ್ತಾನಂತ ಸ್ಕೂಲ್ ಮುಂದೆ ಕಾರ್ ಬಿಟ್ಕೊಂಡು ಕಾಯ್ತಾ ಇರ್ತಾರೆ. ಇನ್ನು ಅವ್ರ ಮಾವನ ಹತ್ತಿಸ್ಕೊಬರ್ಬೇಕಲ್ವ ಅದಕ್ಕೆ. ಇನ್ನು ಎಲ್ಲ ಮಕ್ಕಳು ಬರ್ತಾ ಇರ್ತಾರೆ. ಎಲ್ಲ ಮಕ್ಕಳು ಬಂದಾಗ ಕ್ರಿಶು ಕ್ರಿಶ್ ಅಜ್ಜಿ ಇಬ್ಬರು ಬಂದ ತಕ್ಷಣವೇ ಇವರಿಬ್ಬರು ನೋಡಿ ಈ ಅಜ್ಜಮ್ಮ ನೋಡಿಬಿಟ್ಟು ಅಯ್ಯೋ ಇವ್ರು ಇಲ್ಲೇ ಕಾದ್ಕೊಂಡಿದ್ದಾರಲ್ಲಪ್ಪ, ಹೇಗಪ್ಪ ಬಚಾವಾಗೋದು ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾಳೆ. ಆದರೆ ಇಲ್ಲಿ ಸೂರ್ಯ ಇದ್ಕೊಂಡು ಬಂದ ಕಣೆ ಕ್ರಿಶ್ ಅಂದ ತಕ್ಷಣ ತುಂಬ ಖುಷಿ ಆಗ್ತಾಳೆ ಮೀನಾ, ಮಾತಾಡ್ಸ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ ಮಗು ಏನು ಹೇಳುತ್ತೆ ಅಂತಂದರೆ ಮಗುನ ಮಾತಾಡಿಸ್ತಾರೆ. ಮಾತಾಡ್ಸಿದ ತಕ್ಷಣವೇ ನಿಮ್ಮಮ್ಮ ಬಂದಿದ್ರಾ ಪೇರೆಂಟ್ಸ್ ಮೀಟಿಂಗ್ಗೆ ಅಂತಂದಾಗ ವಿಡಿಯೋ ಕಾಲಲ್ಲಿ ಬಂದಿದ್ರು, ಆದರೆ ನಮ್ಮಮ್ಮ ಅಲ್ಲ ಅವರು, ನಮ್ಮ ಅಮ್ಮನ ಥರ ಇರಲೇ ಇಲ್ಲ ಅಂತ ಹೇಳ್ಬಿಟ್ಟು ಮಗು ನಿಜ ಹೇಳ್ಬಿಡುತ್ತೆ. ಏಯ್ ಕ್ರಿಶ್, ಅಮ್ಮನಿಗೆ ಹುಷಾರಿಲ್ಲ ಸುಮ್ಮನಿರೋ, ಅದಕ್ಕೆ ಮಾಸ್ಕ್ ಹಾಕೊಂಡಿದ್ರು ಅಂತ ಅವ್ರ ಅಜ್ಜಿ ಮುಚ್ಚಾಕಕ್ಕೆ ನೋಡ್ತಾಳೆ. ಹಂಗಂದ ತಕ್ಷಣ ಇಲ್ಲ ಅಜ್ಜಿ ಅದು ನಮ್ಮಮ್ಮನೇ ಅಲ್ಲ ಅಂತ ಹೇಳ್ಬಿಟ್ಟು ಕ್ರಿಶ್ ಹೇಳ್ಬಿಡ್ತಾನೆ. ಹಂಗಂದ ತಕ್ಷಣ ನೋಡಪ್ಪ ನಮಗೆ ಟೈಮ್ ಇಲ್ಲ, ನಾವು ಓಡ್ತೀವಿ ಅಂತ ಹೇಳ್ಬಿಟ್ಟು ಏನೂ ರೆಸ್ಪೆಕ್ಟ್ ಕೊಡ್ದಂಗೆ ಅದೇ ಹೋಗ್ಬಿಡ್ತಾರೆ.
ಹೋದ ತಕ್ಷಣ ಇಲ್ಲಿ ಸೂರ್ಯಗೆ ಮೀನಾಗೆ ಇನ್ನೂ ಜಾಸ್ತಿ ಅನುಮಾನ ಬಂದ್ಬಿಡುತ್ತೆ. ಅಲ್ಲ ಕಣೆ, ಏನೇ ಇವರು ಈ ರೀತಿ ನಮ್ಮ ಹತ್ರ ಮಾತಾಡೋದಿಲ್ಲ, ಪದೇ ಪದೇ ಒಂದೊಂದು ಮಾತಾಡ್ತಾ ಇರ್ತಾರೆ, ಒಂದೊಂದು ಸರಿನೇ ಒಂದೊಂದು ಥರ ಮಾತಾಡ್ತಾರೆ. ಹೋಗ್ಬೇಕಾದ್ರೆ ಚೆನ್ನಾಗಿ ಮಾತಾಡ್ಸಿದ್ರು, ಈಗ ನೋಡಿದ್ರೆ ಏನು ಮಾತಾಡ್ದಲೇ ರೆಸ್ಪೆಕ್ಟ್ ಕೊಡ್ದಲೇ ಸುಮ್ಮನೆ ಹೊರಟೋಗ್ತಾರೆ. ಅಲ್ಲ ರೀ, ಇದ್ರ ಅರ್ಥ ಏನು ರೀ ಅಂತೇಳ್ಬಿಟ್ಟು ಇಲ್ಲಿ ಮೀನಾಗೆ ತುಂಬ ಕನ್ಫ್ಯೂಷನ್ ಆಗಿರುತ್ತೆ. ಆದರೆ ರೀ, ಇಷ್ಟಕ್ಕೆ ನೀವು ಇಷ್ಟೊಂದು ಯಾಮಾರ್ತ್ರಿ ಹೆಂಗ್ರಿ? ವಿಡಿಯೋ ಕಾಲಲ್ಲಿ ಮಾತಾಡಿದಳ ಯಮ್ಮ ಅಂತಂದರೆ ಇದು ಬೇರೆ ಯಾರೂ ಅಲ್ಲ ಕಣ್ರಿ, ನಿಮ್ಗೇನಾದರೂ ನಿಜ ಸತ್ಯ ಏನಾದ್ರು ಕೇಳಿದರೆ ತುಂಬಾ ಶಾಕ್ ಆಗಿಬಿಡ್ತೀರ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ ಮೀನಾ, ಏನೇ ಹೇಳ್ತಿದ್ಯಾ ನೀನು, ಅದೇನಂತ ನಿಜ ಹೇಳೆ, ನನ್ನ ಕೈಲಿ ತಟ್ಕೊಳಕ್ಕಾಗ್ತಿಲ್ಲ ಕಣೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ರೀ, ಒಂದು ವಿಷಯ ಗೊತ್ತಾ, ಕ್ರಿಶರ ಅಪ್ಪ ಯಾರಂತ ಗೊತ್ತಾ, ನಿಮ್ಮ ಅಣ್ಣ ಕಣ್ರಿ ಅಂತ ಅಂದ ತಕ್ಷಣನೇ ಬಾಯಿ ಮೇಲೆ ಬೆಳ್ಳಿಕ್ಕೋಗ್ಬಿಡ್ತಾನೆ. ಏನೇ ಹೇಳ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗಿಬಿಡ್ತಾನೆ ಸೂರ್ಯ. ಹಂಗಂದ ತಕ್ಷಣ ಏನೇ ಮತ್ತೆ ಅವರಮ್ಮ ಕೂಡ ಛಾಯೆ ಆಗಿರ್ತಾಳಲ್ಲ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಇಬ್ಬರು ಕೂಡ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಹೌದು ಕಣೆ, ಛಾಯೆ ಕಣೆ, ಆ ಛಾಯೆ ರೀ ವಿಡಿಯೋ ಕಾಲಲ್ಲಿ ಮಾತಾಡಿರೋದು, ಇದಕ್ಕೆ ನಿಮ್ಮ ಅಣ್ಣನೇ ಅಪ್ಪ ಕ್ರಿಶ್ಗೆ ಅಂತೇಳ್ಬಿಟ್ಟು ಇಬ್ಬರು ಕೂಡ ಕ್ರಿಶು ಯಾರು ಅಲ್ಲ ಕಣ್ರಿ, ನಿಮ್ಮ ಅಣ್ಣನ ಮಗನೇ ಅಂತೇಳ್ಬಿಟ್ಟು ಹೇಳೇ ಬಿಡ್ತಾಳೆ ಮೀನಾ. ಹಂಗಂದ ತಕ್ಷಣವೇ ಸೂರ್ಯನಿಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ, ಅರ್ಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ ಈ ಸತ್ಯನ. ಅಲ್ಲ ಕಣೆ, ಏನೇ ಇದೆಲ್ಲ ಈ ರೀತಿ, ನಮಗಂತೂ ಅರಸ್ಕೊಳ್ಳೋಕೆ ಆಗ್ತಿಲ್ವಲ್ಲೇ, ತುಂಬಾ ಶಾಕ್ ಆಗ್ತಿದ್ದೀನಿ ಕಣೆ ನಾನಂತೂ. ಇವ್ರು ಈ ರೀತಿ ಆಡ್ತಿದ್ದಾರೆ ಅಂತಂದರೆ ಇದ್ರೊಳಗೆ ಏನೋ ಮರ್ಮ ಇದೆ ಕಣೆ, ಇದನ್ನು ಬಿಚ್ಚಿಡಲೇಬೇಕು ಕಣೆ ಮೀನಾ. ನನಗೂ ಹಂಗೆ ಅನಿಸ್ತಿದೆ ಕಣೆ, ಇನ್ನೂ ಜಾಸ್ತಿ ಡೌಟ್ ಬರ್ತಾ ಇದೆ ಈ ಪೆಂಗಿನ ಮೇಲೆ. ಛಾಯೆನೇ, ಈ ಛಾಯೆನೇ ಇವರಮ್ಮ ಕ್ರಿಶರಮ್ಮ ಅವರೇ ಅಲ್ವಾ ಫಾರಿನಲ್ಲಿ ಇರೋದು ಅಂತ ಹೇಳ್ಬಿಟ್ಟು ಇಬ್ಬರು ಡಿಸೈಡ್ ಆಗ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.